ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈ ಮಾಹಿತಿ ವಿಡಿಯೋ ನೋಡೋಕ್ಕೂ ಮೊದಲು ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿದ್ರು ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಇನ್ನಷ್ಟು ಮಾಹಿತಿ ನೀಡಲು ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ಬಂದು ಬಿ ಎಮ್ ಟಿ ಸಿಯಲ್ಲಿ ನಿರ್ವಾಹಕ ಹುದ್ದೆಗಳು ಅಂದರೆ ಕಣ್ ಅಂದರೆ ಕಂಡಕ್ಟರ್ ಹುದ್ದೆಗಳು ಎರಡು ಸಾವಿರದ ಐನೂರು ಕೇಳಿರ್ತಾರೆ. ಅದರ ಮಾಹಿತಿ ಏನಂತ ಈ ವಿಡಿಯೋದಲ್ಲಿ ನೋಡೋಣ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಖಾಲಿ ಇರುವ ನಿರ್ವಾಹಕ ದರ್ಜೆ ತ್ರೀ ಮೇಲ್ವಿಚಾರಕೇತರ ಅಂದರೆ ಕಂಡಕ್ಟರ್ ಹುದ್ದೆಗಳನ್ನು ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸುತ್ತಾರೆ. ಇನ್ನು ಈ ಹುದ್ದೆಗಳ ವರ್ಗೀಕರಣ ನೋಡೋದಾದರೆ ಕ್ಯಾಟಗಿರಿ ಮೇಲೆ ಕೇಳಿರ್ತಾರೆ. ಪರಿಶಿಷ್ಟ ಜಾತಿ ಮುನ್ನೂರ ಮೂವತ್ತೆಂಟು, ಪರಿಶಿಷ್ಟ ಪಂಗಡ ನೂರ ಅರವತ್ತೊಂದು, ಪ್ರವರ್ಗ ಒಂದು ತೊಂಬತ್ತೆರಡು ಹುದ್ದೆಗಳು, ಟು ಎ ಮುನ್ನೂರ ನಲವತ್ತ ಮೂರು, ಟು ಬಿ ತೊಂಬತ್ತೊಂದು, ತ್ರೀ ಎ ತೊಂಬತ್ತೊಂದು, ತ್ರೀ ಬಿ ನೂರ ಹದಿನಾಲ್ಕು, ಸಾಮಾನ್ಯ ಅಭ್ಯರ್ಥಿಗಳಿಗೆ ಸಾವಿರದ ಆರು ಹುದ್ದೆಗಳನ್ನು ಕೇಳಿರ್ತಾರೆ. ಟೋಟಲ್ ಒಟ್ಟು ಎರಡು ಸಾವಿರದ ಇನ್ನೂರ ಎಂಬತ್ತಾರು ಹುದ್ದೆಗಳು ಸಾಮಾನ್ಯ ವರ್ಗದ ಅಂದರೆ ಡೈರೆಕ್ಟ್ ಕ್ಯಾಂಡಿಡೇಟ್ಸ್ ಹುದ್ದೆಗಳಾಗಿರುತ್ತೆ. ಹಿಂಬಾಕಿ ಹುದ್ದೆಗಳು ಬಂದು ಇನ್ನೂರ ಹದಿನಾಲ್ಕು ಟೋಟಲ್ ಆಗಿರುತ್ತೆ. ಇನ್ನು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಕಡೆಯ ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ಇನ್ನು ಶುಲ್ಕ ಅಂದರೆ ಫೀಸ್ ಕಟ್ಟೋದಕ್ಕೆ ಕಡೆಯ ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ವಯೋಮಿತಿ ನೋಡೋದಾದರೆ ಕನಿಷ್ಠ ಹದಿನೆಂಟು ವರ್ಷಗಳಿಂದ ಸಾಮಾನ್ಯ ವರ್ಗಕ್ಕೆ ಕಡೆ ಕಡೆಯದಾಗಿ ಮೂವತ್ತೈದು ವರ್ಷಗಳಾಗಿರುತ್ತೆ. Two A, two B, three A, three B O B C ಅಭ್ಯರ್ಥಿಗಳಿಗೆ ಹದಿನೆಂಟರಿಂದ ಮೂವತ್ತೆಂಟು ವರ್ಷಗಳಾಗಿರುತ್ತೆ. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ಹದಿನೆಂಟರಿಂದ ನಲವತ್ತು ವರ್ಷಗಳಾಗಿರುತ್ತೆ. ಇನ್ನು ಮಾಜಿ ಸೈನಿಕ ಹಾಗೂ ಇಲಾಖಾ ಅಭ್ಯರ್ಥಿ ಅಂದರೆ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಹದಿನೆಂಟರಿಂದ ನಲವತ್ತ ಐದು ವರ್ಷಗಳು ಆಗಿರುತ್ತೆ. ದೇಹ ದಾರ್ಢ್ಯತೆ ಅಂದರೆ ಫಿಸಿಕಲ್ ಆಗಿ ಪುರುಷರು ನೂರ ನೂರ ಅರವತ್ತು ಸೆಂಟಿಮೀಟರ್ ಇರಬೇಕು ಹೈಟು, ಮಹಿಳೆಯರು ನೂರೈವತ್ತು ಸೆಂಟಿಮೀಟರ್ ಹೈಟು ಇರಬೇಕಾಗುತ್ತೆ. ಇನ್ನು ವಿದ್ಯಾರ್ಹತೆ ಬಂದು P U C arts, commerce, science any ಕೋರ್ಸ್ನಲ್ಲಿ ಉತ್ತೀರ್ಣರಾಗಿರತಕ್ಕದ್ದು, ಅಂದರೆ ಎನಿ ಕೋರ್ಸಲ್ಲಿ ಯಾವುದೋ ಯಾವುದೇ ಕೋರ್ಸಲ್ಲಿ ಪಾಸಾಗಿರುವಂಥದ್ದು ಮತ್ತು ten plus two I C S C, C B S ಸಿಯಲ್ಲಿ ಉತ್ತೀರ್ಣರಾಗಿರತಕ್ಕದ್ದು ಅಥವಾ ತತ್ಸಮಾನ ಅಂದರೆ ವಿದ್ಯಾರ್ಹತೆ ಅಂದರೆ ತಾಂತ್ರಿಕ ಶಿಕ್ಷಣ ಇಲಾಖೆ ಡಿಪ್ಲೊಮೊ, ಮೂರು ವರ್ಷದ ಡಿಪ್ಲೊಮೊ ಕೋರ್ಸ್ ಉತ್ತೀರ್ಣರಾಗಿದ್ದರೂ ಕೂಡ ಇದಕ್ಕೆ ಎಲಿಜಿಬಲ್ ಆಗಿರ್ತಾರೆ. ಅಂದರೆ ಮುಕ್ತ ಶಾಲೆ ಅಥವಾ ಮುಕ್ತ ವಿಶ್ವವಿದ್ಯಾಲಯದಿಂದ ಪಡೆದ ಪಿ ಯು ಸಿ ಹನ್ನೆರಡನೇ ತರಗತಿ ಅಥವಾ ಜೆ ಒ ಸಿ ಕೋರ್ಸ್ಗಳನ್ನು ಹೊರತುಪಡಿಸಿ, ಅಂದರೆ ಬೆಂಗಳೂರು ಮೈಸೂರು ಮೈಸೂರು ಯೂನಿವರ್ಸಿಟಿಯಲ್ಲಿ ಓದಿರ್ತಕ್ಕಂತಹ ಮುಕ್ತ ವಿಶ್ವವಿದ್ಯಾನಿಲಯದ ಮೈಸೂರು ಯೂನಿವರ್ಸಿಟಿಯಲ್ಲಿ ಓದಿರೋ ಪಿ ಯು ಸಿಗೆ ಇದು ಎಲಿಜಿಬಲ್ ಇಲ್ಲ, ಜೆ ಒ ಸಿಗೂ ಇರುವುದಿಲ್ಲ.
ಮಾನ್ಯತೆ ಪಡೆದ ಹೊಂದಿರುವ ಮೋಟಾರು ವಾಹನ ನಿರ್ವಾಹಕ ಪರವಾನಗಿ ಹೊಂದಿರತಕ್ಕದ್ದು, ಬ್ಯಾಡ್ಜ್ ಇರಬೇಕಾಗುತ್ತೆ. ಇನ್ನು ವೇತನ ಶ್ರೇಣಿ ನೋಡೋದಾದರೆ ಹದಿನೇಳು ಸಾವಿರದ ಆರುನೂರ ಅರವತ್ತರಿಂದ ಗರಿಷ್ಠ ಇನ್ನು ಇಪ್ಪತ್ತೈದು ಸಾವಿರದ ಮುನ್ನೂರು ರೂಪಾಯಿ ಆಗಿರುತ್ತೆ. ಇದು ಪರೀಕ್ಷಾ ವಿವರ, ಸ್ಕ್ರೀನ್ಶಾಟ್ ತೊಗೊಂಬಿಡಿ. ಎಷ್ಟು ಅವರ್ ಇರುತ್ತೆ, ಏನು ಸಬ್ಜೆಕ್ಟ್ ಕೊಡ್ತಾರೆ, ಯಾವುದ್ರ ಬಗ್ಗೆ ಕೊಡ್ತಾರೆ ಅನ್ನೋದನ್ನ ಇಲ್ಲಿ ಕೊಟ್ಟಿರ್ತಾರೆ. ಇನ್ನು ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ಇನ್ನು ಕಡೆಯದಾಗಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ಶುಲ್ಕ ಪಾವತಿಸಲು ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ಇನ್ನು ಅಪ್ಲಿಕೇಶನ್ ಫೀ ಎಷ್ಟಿರುತ್ತೆ ಅಂದರೆ, ಸಾಮಾನ್ಯ ಅರ್ಹತೆ ಮತ್ತು ಇತರೆ ಪ್ರವರ್ಗಗಳು two A, two B, three A, three B ಈ ಕ್ಯಾಟಗಿರಿಗೆ ಏಳ್ನೂರ ಐವತ್ತು ರೂಪಾಯಿ ಎಲ್ಲ ಫೀಸ್ ಇರುತ್ತೆ. ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ ಒಂದು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಐನೂರು ರೂಪಾಯಿ ಇರುತ್ತೆ. ಇನ್ನು ನೀವು ಅರ್ಜಿ ಸಲ್ಲಿಸಲು website H T T P K A K R dot N I C dot ಆಗಿರುತ್ತೆ. ಈ ವೆಬ್ಸೈಟ್ನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು.